ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ನಿಮ್ಮ ಗುರುಗಳಿಂದ ನಿಮಗೆ ಏನು ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಮತ್ತು ನಿಮಗೆ ಏನು ಆಶೀರ್ವಾದನ ಕೊಡ್ತಾ ಇದ್ದಾರೆ ಗುರುಗಳು ಅಂತ ನೋಡೋಣ. ಏನನ್ನ ಹೇಳ್ತಾ ಇದ್ದಾರೆ ಗುರುಗಳು ಅಂದರೆ, ನಿಮಗೆ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡನ್ನ ನೀವು ಮೀಟ್ ಮಾಡ್ಬೋದು. ಈ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ನಿಮಗೆ ಚೈಲ್ಡ್ಹುಡ್ ಫ್ರೆಂಡ್ಸ್ನ ಸಡನ್ನಾಗಿ ಮೀಟ್ ಮಾಡುವಂಥದ್ದು ಇದೆ. ಅವರಿಂದ ನಿಮಗೆ ಒಂದು ಧನ ಸಹಾಯ, ಅಂದರೆ ದುಡ್ಡನ್ನ ಹೆಲ್ಪ್ ಕೂಡ ಆಗುವಂಥದ್ದು ಇದೆ. ನಿಮ್ಮ ಫ್ರೆಂಡ್ಸಿಂದ ನಿಮಗೆ ಹೆಲ್ಪ್ ಆಗುವಂಥದ್ದು ಇದೆ. ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅಲ್ವಾ, ಅದೇ ಥರ ನಿಮಗೆ ದುಡ್ಡು ಸಿಗುವಂಥದ್ದು ಇದೆ. ಪ್ರೀತಿನೂ ಕೂಡ ನಿಮ್ಮ ಜೀವನಕ್ಕೆ ನಿಮ್ಮ ಒಂದು ಒಳ್ಳೆ ಫ್ರೆಂಡ್ಶಿಪ್ಪಿಂದ ಸಿಗುವಂಥದ್ದು ಇದೆ. ನಿಮ್ಮ ಸಪೋರ್ಟಿಗೆ ನಿಮ್ಮ ಫ್ರೆಂಡ್ಸ್ ನಿಂತಿರುವಂಥದ್ದು, ನಿಮ್ಮ ಮನೆಗೂ ಕೂಡ ನಿಮ್ಮ ಫ್ರೆಂಡ್ಸ್ ಬರುವಂಥದ್ದು ಇದೆ. ಮತ್ತು ನೀವು ರೀಕನೆಕ್ಟ್ ಆಗ್ತಾ ಇದ್ದೀರಾ ನಿಮ್ಮ ಫ್ರೆಂಡ್ಸ್ ಜೊತೆ, ನೀವು ರೀಕನೆಕ್ಟ್ ಆಗುವಂಥದ್ದು ಇದೆ. ಮತ್ತು ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಇರ್ಬೋದು. ನೀವು ಟ್ರಾವೆಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ನಿಮ್ಮ ಗುರಿಗಳ ಬಗ್ಗೆ ಯೋಚನೆ ಮಾಡ್ತಾ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತ, ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಲ್ವಾ, ಅಲ್ಲಿ ಟ್ರಾವೆಲ್ ಕೂಡ ಹೋಗುವಂಥದ್ದು ಇಲ್ಲಿ ಇದೆ. ತುಂಬ ಬಿಗ್ ಸಕ್ಸಸ್ಸನ್ನು ನೀವು ಕಾಣಬೇಕು ಅಂತ ಅಂದ್ಕೊಂಡಿದ್ರೆ, ಯಾರೆಲ್ಲ ಅಂದ್ಕೊಂಡಿದ್ದೀರಾ, ಅದು ಜವಾಬ್ದಾರಿಯಾಗಿ ಏನು ಯೋಚನೆ ಮಾಡ್ತಾ ಇದ್ದೀರಾ, ಕಾನ್ಫಿಡೆನ್ಸಲ್ಲಿ ಇದ್ದೀರಾ ನೀವು, ಅದ್ರ ಕಡೆ ಅದರಿಂದ ಕೂಡ ನಿಮಗೆ ಒಂದು ಒಳ್ಳೆ ಸಕ್ಸಸ್ ಸಿಗುತ್ತಾ ಇದೆ. ನಿಮ್ಮ ಗುರಿಗಳಿಂದ ಹೊರಗಡೆ ಬರಬೇಡಿ. ನೀವು ನಡೀತಿರುವಂಥ ದಾರಿ ಕೂಡ ಸರಿ ಇರುವಂಥದ್ದು, ಅದ್ರ ಕಡೆ ತುಂಬ ಫೋಕಸ್ ಆಗಿ ಇರಿ. ಅದರಿಂದ ನಿಮಗೆ ಸಕ್ಸಸ್ ಸಿಗುವಂಥದ್ದು ಇದೆ ಅಂತಲೂ ಬಂದಿರುವಂಥದ್ದು. ಮತ್ತು ನಿಮ್ಮ ಪ್ರೀತಿ ವಿಚಾರವಾಗಿ ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ನಿಂದ ನೀವು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಅದು ಕೂಡ ಆಗುವಂಥದ್ದು ಇದೆ. ಮತ್ತು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಪಾರ್ಟ್ನರ್ಶಿಪ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ಅದರಿಂದನೂ ಕೂಡ ನಿಮಗೆ ಯಶಸ್ಸು ಸಿಗುವಂಥದ್ದು ಇದೆ. ಅವರ ಆಶೀರ್ವಾದ, ಗುರುಗಳ ಆಶೀರ್ವಾದ ನಿಮ್ಮ ಜೊತೆಗೆ ಇರುವಂಥದ್ದು. ಮತ್ತು ಕ್ರಿಯೇಟಿವಿಟಿ ಕಡೆ ಗಮನನ ಕೊಡಿ, ರಿಲೇಷನ್ಶಿಪ್ ಕಡೆನೂ ಗಮನನ ಕೊಡಿ ಅಂತಲೂ ಕೂಡ ಇದೆ.
ದುಡ್ಡನ್ನು ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ನಿಂದ, ಅವ್ರಿಗೂ ಕೂಡ ದುಡ್ಡು ಎಲ್ಪ್ ಆಗುವಂಥದ್ದು ಇದೆ. ಮತ್ತು ಯಾರೆಲ್ಲ ತುಂಬ ಬೇಜಾರಲ್ಲಿ ಇದ್ದೀರಾ ನೀವು, ಈ ಸಿಚುವೇಶನಲ್ಲಿ ನಿಮಗೆ ಪ್ರೀತಿ ಸಿಕ್ಕಿಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಪಾರ್ಟ್ನರಿಂದ ನಿಮಗೆ ಪ್ರೀತಿ ಸಿಗದೇನೂ ಕೂಡ ಇಲ್ಲಿ ಇರ್ಬೋದು. ಪ್ರೀತಿ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಈ ಸಿಚುವೇಶನ್ ತುಂಬಾ ನಿಮಗೆ ನೋವನ್ನು ಕೊಟ್ಟಿರುವಂಥದ್ದು, ತುಂಬ ಬೇಜಾರನ್ನು ಮಾಡಿರುವಂಥದ್ದು, ಪ್ರೀತಿ ವಿಚಾರದಲ್ಲಿ ತುಂಬ ಮೋಸ ಹೋಗಿರುವಂಥದ್ದು, ನೀವು ನಂಬಿರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ನೀವು ಅವರನ್ನು ತುಂಬ ನಂಬಿದ್ರಿ ಅಂತಲೂ ಕೂಡ ಇದೆ ಇಲ್ಲಿ. ತುಂಬ ನಂಬಿದ್ದೀರಾ, ಬಟ್ ನೀವು ನಂಬಿರೋದು ರಾಂಗ್. ಅವರು ನಿಮಗೆ ತುಂಬ ಮೋಸ ಮಾಡಬೇಕು ಅಂತಲೂ ಕೂಡ ಕೆಲವರು ಮೋಸ ಮಾಡಿರುವಂಥದ್ದು ಇದೆ. ತುಂಬ ಬೇಜಾರಲ್ಲಿ ನೀವು ತುಂಬ ಫೇಲ್ಡ್ ಆಗಿ ನಿಂತಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದನ್ನು ಬಿಟ್ಟು ಹೊರಗಡೆ ಬನ್ನಿ, ಮೂವ್ ಆನ್ ಆಗಿ ಅಂತಲೂ ಕೂಡ ಇದೆ. ಅದರಿಂದನೂ ಕೂಡ ಹೊರಗಡೆ ಬನ್ನಿ ಅಂತ ಗುರುಗಳು ಹೇಳ್ತಾ ಇರುವಂಥದ್ದು. ಮತ್ತು ನೀವು ಒಂದು ಚಾಲೆಂಜಸನ್ನು ಎದುರಿಸ್ತಾ ಇದ್ದೀರಾ. ಈ ಪ್ರೀತಿ ವಿಚಾರವಾಗಿಯೂ ಕೂಡ ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು. ಕೆಲಸದ ವಿಚಾರದಲ್ಲಿ ಕೂಡ ತುಂಬ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಆಗಿರುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು, ತುಂಬ ಕೆಲಸಗಳನ್ನು ತುಂಬ ಹೆವಿಯಾಗಿ ನೀವು ತೊಗೊಂಡಿರುವಂಥದ್ದು, ತುಂಬ ಚಾಲೆಂಜಸ್ಗಳು ನಿಮ್ಮ ಮುಂದೆ ಬಂದಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ರೂ ಕೂಡ ನೀವು ಹಿಡ್ದಿರುವಂಥ ಗುರಿ ಇದೆಯಲ್ಲ, ಅದು ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಅಂದರೆ ತುಂಬ ಚಾಲೆಂಜಸ್ನ ತಂದು ಕೊಡ್ತಾ ಇರ್ಬೋದು. ನೀವು ಹಿಡ್ದಿರುವಂಥ ಒಂದು ವರ್ಕ್ ಇದೆಯಲ್ಲ, ನೀವು ಹಿಡ್ದಿರುವಂಥ ಕೆಲಸಗಳಿದೆಯಲ್ಲ, ನೀವು ಸ್ಟ್ರಾಂಗಾಗಿ ನಾನು ಇದೇ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವ, ಅದು ನಿಮಗೆ ತುಂಬ ಚಾಲೆಂಜಸ್ ಆಗಿ ತಂದುಕೊಡುವಂಥದ್ದು ಇದೆ. ಅದನ್ನು ವೆಯ್ಟ್ ಮಾಡಿ ಕೆಲವರು ಅಂತಲೂ ಇದೆ. ಅದರಿಂದ ನಿಮಗೆ ಒಂದು ಸ್ವಲ್ಪ ದಿನ ಪ್ರಾಬ್ಲಮ್ಸ್ ಆಗ್ಬೋದು, ಚಾಲೆಂಜಸ್ ಇರೋದ್ರಿಂದ ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾ ಇರಿ. ತುಂಬ ಸ್ಟ್ರಾಂಗಾಗಿ ನಿಂತಿರ್ಬೋದು ನೀವು. ತುಂಬ ವೆಯ್ಟ್ ಮಾಡಿ ಅಂದರೆ ಒಂದು 7 ಮಂತ್ ವಾರದೊಳಗಡೆ ಕೂಡ ಅದರಿಂದ ನಿಮಗೆ ಏನೋ ಒಂದು ಆಗುವಂಥದ್ದು ಇದೆ. ಏನೋ ಒಂದು ತುಂಬ ಸಜೆಸ್ಟ್ ಮಾಡ್ತಾ ಇರ್ಬೋದು, ನೀವು ಇದರಿಂದ ಮುಂದುವರಿಬೇಕು ಬೇಡವೋ ಅಂತ. ಈ ಕೆಲಸಗಳಲ್ಲಿ ಒಂದು ತುಂಬ ಚಾಲೆಂಜಸ್ ಇರೋದ್ರಿಂದ ನೀವು ಒಂದು 7 ವಾರಗಳ ಕಾಲ ನೀವು ತಾಳ್ಮೆಯಿಂದ ಇರಿ ಅಂತಲೂ ಕೂಡ ಇದೆ. ನೀವು ಅಂದ್ಕೊಂಡಿರೋ ಕೆಲಸನೂ ಕೂಡ ಇನ್ನು ಯಾರೆಲ್ಲ ಚಾಲೆಂಜಸ್ನ ಎದುರಿಸ್ತಾ ಇದ್ದರೆ ಇನ್ನೊಂದು 7 ವಾರಗಳಲ್ಲಿ ನೀವು ವೆಯ್ಟ್ ಮಾಡಿ, ಇನ್ನೊಂದು 7 ವಾರಗಳಲ್ಲಿ ಆಗುವಂಥದ್ದು ಇದೆ ಇಲ್ಲಿ. ತುಂಬ ಪ್ರೀತಿ ವಿಚಾರವಾಗಿ ತುಂಬ ಮೋಸ ಹೋಗಿರುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ.
ಬಾಬಾ ಅವ್ರ ಕಡೆಯಿಂದ ನಿಮಗೆ ಏನು ಮೆಸೇಜ್ ಇದೆ? ಇದು ಗುರುಗಳ ಕಡೆಯಿಂದ, ರಾಘವೇಂದ್ರ ಸ್ವಾಮಿ ಅವರಿಂದ ನಿಮಗೆ ಇರುವಂಥದ್ದು. ಮತ್ತು ಗುರುಗಳಿಂದ ನಿಮಗೆ, ಅಂದರೆ ಬಾಬಾ ಕಡೆಯಿಂದ ನಿಮಗೆ ಏನು ಮೆಸೇಜು ಸಿಗ್ತಾ ಇರುವಂಥದ್ದು? ಬಾಬಾ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ? Thank you. ಬಾಬಾ ಅವರು ಇಷ್ಟು ದಿನ ಏನು ಯೋಚನೆ ಮಾಡ್ತಾ ಇದ್ದೀರಾ, ಅದು ಸಡನ್ನಾಗಿ ನಿಮಗೆ ಕಷ್ಟಗಳೆಲ್ಲ ಬರ್ನ್ ಆಗುವಂಥದ್ದು, ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ನೀವು ತುಂಬ ಡಾರ್ಕ್ನೆಸ್ಸಿಂದ ಇದ್ರಿ ಅಂತ ಅನ್ನಿಸ್ತಿದೆ. ನೀವು ತುಂಬ ಯೋಚನೆಯಿಂದ ಇದ್ರಿ ಅಂತ ಅನ್ನಿಸ್ತಿದೆ. ತುಂಬ ಪೇನಲ್ಲಿ ಇದ್ರಿ, ತುಂಬ ಕಷ್ಟಗಳು ನಿಮ್ಮ ಜೊತೆ ಇದ್ವು ಅಂತ ಅನ್ನಿಸ್ತಿದೆ. ಅದೆಲ್ಲ ಎಂಡಿಂಗ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಕಷ್ಟಗಳಿಂದ ನೀವು ಯಾರೆಲ್ಲ ಇದ್ರಿ ಅದು ನಿಧಾನವಾಗಿ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ನೀವು ನಿಮ್ಮ ಕಷ್ಟಗಳೆಲ್ಲ ಕಳೆದು ಬೆಳಕು ಬರ್ತಾ ಇದೆ. ನಿಮ್ಮ ಕಷ್ಟಗಳೆಲ್ಲ ಕಳೆದು ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇರ್ಬೋದು. ಆ ಒಂದು ಟ್ರಾನ್ಸ್ಫಾರ್ಮೇಷನ್ ಸಡನ್ನಾಗಿ ಆಗುವಂಥದ್ದು ಇದೆ. ಬಾಬಾ ಪವರ್ ಬಗ್ಗೆ ನಿಮಗೆ ಡೌಟ್ ಬೇಡ. ಅವರಿಂದ ನಿಮಗೆ ಯಾವಾಗಲೂ ಕೂಡ ಬ್ಲೆಸ್ಸಿಂಗ್ಸ್ ಇರುವಂಥದ್ದು. ತುಂಬ ಬ್ಲೆಸ್ಸಿಂಗ್ ಬಾಬಾ ಅವ್ರ ಕಡೆಯಿಂದ ತುಂಬ ಬ್ಲೆಸ್ಸಿಂಗ್ಸನ್ನು ನೀವು ಮಾಡುವಂಥ ಕೆಲಸದಲ್ಲಿ ಅವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇದೆ. ನೀವು ಹೋಗುವಂಥ ದಾರಿ ಕೂಡ ಬಾಬಾ ಅವರು ಸಪೋರ್ಟ್ ಮಾಡುವಂಥದ್ದು ಇದೆ. ನೀವು ನಿಮ್ಮ ಪರ್ಸನ್ನಿಂದ ಒಂದು ಗಿಫ್ಟನ್ನು ತಗೋಬಹುದು. ನಿಮ್ಮ ಪರ್ಸನ್ನಿಂದ ಗಿಫ್ಟ್ ಕೂಡ ಬರುವಂಥದ್ದು ಇದೆ. ಮತ್ತು ನೀವು ಬಾಬಾ ಅವ್ರ ಕಡೆಯಿಂದನೂ ಕೂಡ ನಿಮಗೆ ಒಂದು ಒಳ್ಳೆ ವಿಶಸ್ ನಿಮಗೆ ಸಿಗುವಂಥದ್ದು. ಪ್ರೇಯರ್ ಮಾಡಿ ನೀವು ಒಂದು ಒಳ್ಳೆ ಗಿಫ್ಟ್ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಬಾಬಾ ಕಡೆಯಿಂದ ನಿಮಗೆ ವಿಶ್ ಬರುವಂಥದ್ದು ಇದೆ. ಮತ್ತು ನೀವು ಹೋಗುವಂಥ ದಾರಿಯಲ್ಲಿ ರಿಮೂವ್ ಮಾಡ್ಕೊಳ್ಳಿ. ನೀವು ಆಗಿರುವಂಥ ನೋವುಗಳನ್ನು ರಿಮೂವ್ ಮಾಡ್ಕೊಳ್ಳಿ ಅಂತಲೂ ಇರೋದು ಸಾರಿ ಇದೆ. ಈ ಸಿಚುವೇಶನ್ಗೆ ನೀವು ಇಲ್ಲಿರುವಂಥ ಸಿಚುವೇಶನ್ ಏನು ನೋವಾಗಿದೆ ನಿಮ್ಮ ಮನಸ್ಸಿಗೆ, ಅದನ್ನು ರಿಮೂವ್ ಮಾಡಬೇಕಾಗಿದೆ. ಅದು ರಿಮೂವ್ ಆಗೋದ್ರಲ್ಲಿ ಇದೆ. ಇಷ್ಟು ದಿನ ಇರುವಂಥ ಅದಕ್ಕಿಂತ ಒಂದು ಉನ್ನತ ಮಟ್ಟವಾಗಿ ಇರುವಂಥ ಒಂದು ದಾರಿ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಬಾಬಾ ಅವರು ನಿಮಗೆ ಒಂದು ಒಳ್ಳೆ ದಾರಿನ ತೋರಿಸ್ತಾ ಇರುವಂಥದ್ದು. ನೀವು ಆ ದಾರಿ ಕಡೆ ಗಮನನ ಕೊಡಿ ಅಂತ ಇದೆ. ನಿಮ್ಮ ಫ್ಯೂಚರ್ ಪಾತ್ ಅಂದರೆ ನೀವು ನಿಮ್ಮ ಲೈಫಿಗೆ ಯಾವುದ್ರ ಬಗ್ಗೆ ರೆಸ್ಪೆಕ್ಟ್ ಕೊಡಬೇಕು, ಯಾವ ದಾರಿಲಿ ಹೋಗಬೇಕು, ಅದ್ರ ಕಡೆ ಗಮನನ ಕೊಡಿ ಅಂತಾನೂ ಇದೆ. ಇಲ್ಲಿ ಬಾಬಾ ಅವರು ಹೇಳ್ತಾ ಇದ್ದಾರೆ, ನಿಮಗೆ ಮುಂದಿನ ಜೀವನಕ್ಕೆ ಒಂದು ಒಳ್ಳೆ ದಾರಿ ಬರಲಿದೆ.
ಮತ್ತು ಇಲ್ಲಿ ಒಂದು ತುಂಬ ಚಾಲೆಂಜಸ್ಸನ್ನು ಎದುರಿಸ್ತಾ ಇದ್ದೀರಾ ಅಲ್ವಾ? ಅಲ್ಲಿ ನಿಮಗೆ ಒಂದು ಸ್ವಲ್ಪ ಈಗೋ ಇರ್ಬೋದು, ನಿಮ್ಮ ಮನಸ್ಸಲ್ಲಿ ಈಗೋ ಇರೋದ್ರಿಂದನೂ ಕೂಡ ನೀವು ಮಾಡುವಂಥ ಕೆಲಸದಲ್ಲಿ ತುಂಬ ಚಾಲೆಂಜಸ್ ಇರ್ಬೋದು. ಅದರಿಂದನೂ ಕೂಡ ತುಂಬ ಲೇಟ್ ಆಗುವಂಥದ್ದು ಇದೆ. ತುಂಬ ಚಾಲೆಂಜಸ್ನ ಯಾಕೆ ಎದುರಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಈಗೋಯಿಂದ ನೀವು ಹೇಳಿದ್ದೇ ಆಗಬೇಕು ಅನ್ನೋ ರೀತಿಯಲ್ಲಿ ನೀವು ನಡೀತಾ ಇರುವಂಥದ್ದು. ಬೇರೆದು ಏನೋ ಆಪರ್ಚುನಿಟಿ ಇದ್ದರೂ ಬೇಡ, ನನಗೆ ಇದೇ ಆಗಬೇಕು ಅನ್ನೋ ನೀವು ಕೈನ ಇಟ್ಕೊಂಡಿರೋದ್ರಿಂದ ನೀವು ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ನಿಮ್ಮ ಈಗೋನ ಬಿಟ್ಟು ಬನ್ನಿ. ಅದು ಬಂದರೆ ನಿಮಗೆ ಒಂದು ಒಳ್ಳೆ ದಾರಿಯಲ್ಲಿ ಸಿಗುವಂಥದ್ದು ಇದೆ. ನಿಮ್ಮ ಈಗೋನ let go ಮಾಡಿ. ತುಂಬ ಸ್ಪಿರಿಚುವಲಿ ಪಾತ್ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ದಾರಿ ಇದೆ. ಆ ಈಗೋನ ಬಿಟ್ಟಿದ್ದಲ್ಲಿ ನೀವು ತುಂಬ ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ಯಾರೆಲ್ಲ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ, ದಯವಿಟ್ಟು ಆ ಈಗೋನ ಬಿಟ್ಟು ಹೊರಗಡೆ ಬನ್ನಿ ಅಂತ ಬಾಬಾ ಮತ್ತು ಗುರುಗಳು ಹೇಳ್ತಾ ಇರುವಂಥದ್ದು. ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡೋದನ್ನು ಮರಿಬೇಡಿ. ಫಸ್ಟು ನಿಮ್ಮ ಲೈಫ್ ಮುಖ್ಯ ಆಗಿದೆ. ನಿಮ್ಮ ಈಗೋನ ಸೈಡಿಗಿಡಿ ಅಂತಲೂ ಕೂಡ ಇರುವಂಥದ್ದು ಇಲ್ಲಿ. Thank you so much. ಗುರುಗಳು ಮತ್ತು ಬಾಬಾ ಆಶೀರ್ವಾದ ನಿಮಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ನೀವು ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much all.